ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಜಡಿ ಬ್ರೋ, ಏನ್ ಸಮಾಚಾರ?
ಏನಿದೆ ಬ್ರೋ, ಹೇಳ್ಬೇಕು ಹಿಂಗೆ ಬೇಜಾರಾಗಿ ಇಲ್ಲೇ ಕುತ್ಕೋ.
ಆಯ್ತಾ ಊಟ? ಯಾಕೆ ಡ್ಯೂಟಿಗೆ ಹೋಗಿಲ್ಲ?
ಎಲ್ಲಿ ಡ್ಯೂಟಿಗೆ ಹೋಗೋದು ಬ್ರೋ? ಒಂದ್ ಕಡೆ ನೋಡಿದ್ರೆ ಡ್ಯೂಟಿಗಳು ಬರ್ತಾ ಇಲ್ಲ, ಇನ್ನೊಂದ್ ಕಡೆ ನೋಡಿದ್ರೆ ಈ ಹೈಕೋರ್ಟ್ ಅಲ್ಲಿ ರ್ಯಾಪಿಡೋ, ಓಲಾ, ಊಬರು.
ಯಾವ್ದು ಮಾಡ್ತಾ ಇದೀರಾ ಇವಾಗ? ಓಕೆ, ಡ್ಯೂಟಿಗೆ ಬರ್ತಾ ಇದಾವ?
ಡ್ಯೂಟಿಗಳಂತೂ ಇಲ್ವೇ ಇಲ್ಲ, ಸ್ವಲ್ಪ ಅಲ್ಲ, ತುಂಬಾ ಕಮ್ಮಿ.
ಸ್ವಲ್ಪ ಕಮ್ಮಿ ಇದಾವೆ, ಅಷ್ಟೊಂದು ಇಲ್ಲ. ಬೆಳಗ್ಗೆಯಿಂದ ನಾನು ಅಷ್ಟೊಂದು.
ಬೆಳಗ್ಗೆಯಿಂದ ನಾನು ಎಷ್ಟು 6:30ಗೆ ಸ್ಟಾರ್ಟ್ ಮಾಡಿದ್ದೀನಿ. 6:30ಯಿಂದ ಇವಾಗ ಟೈಮ್ 2 ಗಂಟೆ ಆಗಿದೆ. 500 ರೂಪಾಯಿ ಆಗಿಲ್ಲ. ಪೆಟ್ರೋಲ್ ನೋಡಿದ್ರೆ ಒಂದು 200 ರೂಪಾಯಿ ಪೆಟ್ರೋಲ್ ಕುಡ್ದಿದೆ.
ಓಕೆ.
ಇಲ್ಲಿ ಆರ್ಡರ್ ಬರ್ತಿಲ್ವಾ ಅಲ್ಲಿಗೆ ಹೋಗು, ಅಲ್ಲಿ ಆರ್ಡರ್ ಬರ್ತಿಲ್ವಾ ಇನ್ನೊಂದ್ ಕಡೆ ಹೋಗು, ಇದೆಲ್ಲ ಒಂದ್ ಟೆನ್ಷನ್ ಅಂತಂದ್ರೆ ಹೈಕೋರ್ಟ್ ಅಲ್ಲಾದ್ರೂ ಇದು ಏನು ಫೈನಲ್ ಜಡ್ಜ್ಮೆಂಟ್ ಏನಾದ್ರು ಬರುತ್ತೆ ಅನ್ನೋ ಅಂತ ನೋಡಿದ್ರೆ ಅದು ಬರಂಗಿಲ್ಲ.
ಯಾಕೆ ಏನು
ಜೊತೆಗೆ ಅವೊಂದು ಇವೊಂದು ಅಂತ ಕಿರಿಕಿರಿಗಳು ಬೇರೆ
ಈಗ ಡ್ಯೂಟಿಗಳದ್ದು ವಿಡಿಯೋ ಅಷ್ಟು ಆಗ್ತಿಲ್ಲ ಏನು ಅಷ್ಟೊಂದು ವಿಡಿಯೋಗಳು ಯಾಕೆ?
ಬ್ರೋ. ಹಿಂಗೆ ಸುಮ್ನೆ ಬೇಜಾರಾಗ್ತಾ ಇದೆ. ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾವ್ ಎಷ್ಟೇ ಕಷ್ಟಪಟ್ಟು ವಿಡಿಯೋಗಳು ಮಾಡಿ ಹಾಕಿದ್ರು ಕೂಡ ನನ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ, ಮೈನ್ ಸಪೋರ್ಟ್ ಸಿಗ್ತಾ ಇಲ್ಲ. ಸೊ ಅದಕ್ಕೆ ನಾನು ತುಂಬಾ ಅವಾಯ್ಡ್ ಮಾಡ್ತಾ ಇದ್ದೀನಿ ವಿಡಿಯೋಸ್ ಹಾಕೋದು.
ಏಕೆ?
ಇವಾಗ ನೋಡಿ, ಯಾರಾದ್ರೂ ಹೊರ ರಾಜ್ಯದಿಂದ ಬಂದು ಒಂದ್ ನಾಲ್ಕು ವಿಡಿಯೋ ಮಾಡಿ ಒಂದ್ ನಾಲ್ಕು ಕನ್ನಡ ಪದಗಳು ಮಾತಾಡ್ಬಿಟ್ರೆ ಅವ್ರು ಕೊಡುವಷ್ಟು ಸಪೋರ್ಟ್, ಅವ್ರು ಕೊಡುವಷ್ಟು ಪ್ರೆಫರು ನಮ್ಮ ಕರ್ನಾಟಕದವ್ರಿಗೆ ಎಷ್ಟೇ ಕಷ್ಟಪಟ್ಟು ವಿಡಿಯೋಸ್ ಮಾಡಿದ್ರು ಕೂಡ ಅವ್ರಿಗೆ ಸಪೋರ್ಟ್ ಸಿಗಲ್ಲ.
ಅಲ್ಲ, ಬೈಕ್ ಟ್ಯಾಕ್ಸಿ ವಿಡಿಯೋಸ್ ಅಷ್ಟು ಮಾಡ್ತಿರಲ್ಲ ಈಗ ನೀವು, ಯಾಕೆ ಅಂತ?
ಬೈಕ್ ಟ್ಯಾಕ್ಸಿ ವಿಡಿಯೋಸ್ ಅಷ್ಟು ಮಾಡ್ತಿಲ್ಲ ಅಂತಂದ್ರೆ ಇವಾಗ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಸೊ ಒಂದ್ ಕಡೆ ನೋಡಿದ್ರೆ ಜಜ್ಮೆಂಟ್ ಆಗ್ತಾ ಇಲ್ಲ, ಇನ್ನೊಂದ್ ಕಡೆ ನೋಡಿದ್ರೆ ಕಿರಿಕಿರಿಗಳು. ಸೊ ಅದಕ್ಕೋಸ್ಕರ ನಾನು ವಿಡಿಯೋಸ್ ಆಗ್ತಿಲ್ಲ ಅಷ್ಟೇನೆ. ಇನ್ನೊಂದು ಏನಾದ್ರು ಒಂದು ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಅದ್ರಿಗೆ ಪ್ರಾಪರ್ ರೆಸ್ಪಾನ್ಸಿಬಿಲಿಟೀಸ್ ತಗೊಳಲ್ಲ ಕಂಪ್ನಿಗಳವರು.
ಓಕೆ.
ಇವಾಗ ಏನಾದ್ರು ಒಂದು ಇನ್ಸಿಡೆಂಟ್ ಆಯ್ತು, ಬರ್ತಾರೆ, ಅವ್ರಿಗೆ ಬೇಕಾಗಿರೋದೇನೋ ಒಂದ್ ವಿಡಿಯೋ ಒಂದ್ ಪಬ್ಲಿಷ್ ಮಾಡ್ಬೇಕು. ಸೊ ಇದು ನೋಡ್ತಾರೆ, ಆಮೇಲೆ ಬಂದೆ ಪುಟ ಓದೋ ಪುಟ ಅಂತ ಅನ್ನೋ ತರ ಸೈಲೆಂಟ್ ಆಗ್ಬಿಡ್ತಾರೆ. ನಾವೇ ರಿಸ್ಕ್ ಎಷ್ಟಂತ ರಿಸ್ಕ್ ತಗೊಳಕ್ಕಾಗತ್ತೆ
ಓಕೆ ಬ್ರೋ, ನೀವು ಅವಾಗೆಲ್ಲ ಒಂದಷ್ಟು ವಿಡಿಯೋಸ್ ಹಾಕಿದ್ರಲ್ಲ, ಅಂದ್ರೆ ಲೈಕ್ ಗಲಾಟೆಗಳದು ಅದು ಇದು ಎಲ್ಲ. ಈಗ for example Majestic railway station ಅಲ್ಲಿ ಗಲಾಟೆ ಮಾಡ್ಕೊಂಡಿದ್ರಿ, ವಿಡಿಯೋ ಹಾಕಿದ್ರಿ. ಅದಾದ್ಮೇಲೆ ಎಲಿಮೆಂಟ್ಸ್ ಮಾಲ್ ಹತ್ರ ಗಲಾಟೆ ಮಾಡ್ಕೊಂಡಿದ್ರಿ, ವಿಡಿಯೋ ಹಾಕಿದ್ರಿ.
ಹೌದು.
ಸೊ ಆ ವಿಡಿಯೋಗಳಿಗೆಲ್ಲ ನಿಮ್ಗೆ ಏನಾದ್ರು ಕಂಪ್ನಿಲಿ ಯಾವ್ದೇ ಕಂಪ್ನಿ ನಿಮ್ಗೆ ಸಪೋರ್ಟ್ ಬಂದಿದ್ದಾವ?
ಕಂಪ್ಲೇಂಟು ಕೊಡಕ್ ಹೋಗಿದ್ವಿ, ಬಂದ್ರು, ಕಂಪ್ಲೇಂಟ್ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಅವ್ರೇನಪ್ಪಾ ಅಂತಂದ್ರೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದೀವಿ, ನಾವೊಂದು ಕಂಪ್ಲೇಂಟ್ ಕೊಟ್ಟಿದೀವಿ ಅನ್ನೋ ತರ ಒಂದು ವಿಡಿಯೋ ಮಾಡಿಬಿಟ್ಟು ಇದ್ ಮಾಡಿ.
ಹ್ಮ್ ಹ್ಮ್
ಸರಿ ಆಯ್ತು, ಅದ್ ಮುಂದೆ ಏನಾಗುತ್ತೆ ನೋಡೋಣ, ಇಲ್ಲ ಅವ್ರನ್ನ ಬಂದು ಕರ್ಸಿ ಕ್ಷಮೆ ಕೇಳ್ಸೋದ, ಇಲ್ಲ ಅವ್ರಿಗೇನಾದ್ರೂ ಒಂದು ಲೀಗಲ್ ಆಗಿ, ನಾವು ಇಲ್ಲಿಗಲ್ ಆಗಿ ಏನು ಮಾಡೋದು ಬೇಡ.
ಹ್ಮ್
ಒಂದ್ ಲೀಗಲ್ ಆಗಿ ಅವ್ರ ಮೇಲೆ ಒಂದು FIR ಆಗೋದಾ, ಇಲ್ಲ ಅಂತಂದ್ರೆ ಆ ಪೊಲೀಸ್ ಅವರು ಅವ್ರನ್ನ ಕರೆಸ್ಬಿಟ್ಟು ವಾರ್ನಿಂಗ್ ಆದ್ರೂ ಕೊಡೋದಾ, ಈ ತರ ಮಾಡಬಾರ್ದು ಅಂತ ವಾರ್ನಿಂಗ್ ಆದ್ರೂ ಕೊಡೋದಾ, ಈ ತರ ಇವ್ರೇನೇ ಆಗ್ಲಿ ತಲೆ ಕೆಡ್ಸ್ಕೊಂತ ಇಲ್ಲ. ಏನಂತಂದ್ರೆ ಇವಾಗ ಒಂದು ಇನ್ಫ್ಲುಯೆನ್ಸರ್ ಆಗಿ ನಾನೊಂದು ವಿಡಿಯೋ ಮಾಡಿ ಈ ತರ ಪ್ರಾಬ್ಲಮ್ ಆಗಿದೆ ರೈಡರ್ಸ್ಗೆ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾಯ್ತು. ಅಪ್ಲೋಡ್ ಮಾಡಿದಾಗ ಅದು ತುಂಬಾ ಜನ ಇಡೀ ಕರ್ನಾಟಕಕ್ಕೆ ಸ್ಪ್ರೆಡ್ ಆಯ್ತು ವಿಡಿಯೋಸ್ ಎಲ್ಲ.
ಹ್ಮ್.
ವಿಡಿಯೋಸ್ ಎಲ್ಲ ಸ್ಪ್ರೆಡ್ ಆಯ್ತು. ಇವರು ನಮ್ದು ಒಂದ್ ಕೈ ಇರ್ಲಿ ಅಂತ ಅಂದ್ಬಿಟ್ಟು ಬಂದ್ರು. ಏನು ಕಂಪ್ಲೇಂಟ್ ಕೊಡ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಂಪ್ನಿಗಳ ಕಡೆಯಿಂದ.
ಯಾರು? ಓಕೆ.
ಕಂಪ್ನಿಗಳ ಕಡೆಯಿಂದ ಬಂದ್ರು, ಒಂದಷ್ಟು ಮಾತು ಅಷ್ಟು ಮಾತು ಮಾತಾಡಿದ್ರು. ಸೊ ನಾನು ನಿಮ್ಗೆ ಖಚಿತವಾಗ್ಲೂ ಅವ್ರನ್ನ ಕರ್ಸಿ ಸಾರಿ ಕೇಳಿಸ್ತೀವಿ ಅಂತ ಅಂದ್ಬಿಟ್ಟು ಅಂದ್ರು.
ಹ್ಮ್.
ಹಂಗಂತ ಹೇಳಿ ಒಂದ್ ದಿವ್ಸ ಎಲ್ಲ ನಾವು ಕೆಲಸ ಮಾಡೋ ಕೆಲಸ ನಾವು ಬಿಟ್ಟು ಅಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡು ವಿಡಿಯೋಸ್ ಮಾಡಿ, ಸಾರಿ ವಿಡಿಯೋಸ್ ಮಾಡಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರು ಏನಪ್ಪಾ ಅಂತಂದ್ರೆ ಕಂಪ್ಲೇಂಟ್ ಕೊಟ್ಟಿದೀವಿ, NCR ಆಗಿದೆ, ಇನ್ನಷ್ಟೇ ಬಿಡು, ವಿಡಿಯೋ ಮಾಡಿದೀವಿ, ಇದೊಂದು ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡು ಅಂತ ಅನ್ಬಿಟ್ಟು ಏನಿದ್ರು ಅವ್ರನ್ನ ಅವ್ರ ಬೆಳ್ಸ್ಕೊಳಕ್ ನೋಡ್ತಾರೆ ಬಿಟ್ರೆ ನಮ್ಗಂತೂ ಯಾವ್ದು ಸಪೋರ್ಟ್ ಇಲ್ಲ.
ಹ್ಮ್. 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 ಈಗ ಬ್ರೋ, ಈಗ ನಂದೊಂದ್ ಪ್ರಶ್ನೆ ಬ್ರೋ, ನೀವ್ ಇಷ್ಟೊಂದು ವಿಡಿಯೋಸ್ ನ ಮಾಡಿದಿರಲ್ಲ, ಸೊ ನಿಮ್ಗೇನಾದ್ರು ಈಗ ಗಲಾಟೆಗಳೆಲ್ಲ ಆದಾಗ ಯಾರಾದ್ರು ರೈಡರ್ಸ್ ಸಪೋರ್ಟ್ ಮಾಡಿದಾರೆ?
ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಮೈಸೂರಲ್ಲಿ ಮೊನ್ನೆ ಒಂದು ವಿಚಾರ ತಗೊಂಡ್ರೆ ಯಾವ್ದೋ ಒಂದ್ ಇಬ್ರು ಮೂರ್ ರೈಡರ್ಸ್ಗೆ ಏನೋ ಪ್ರಾಬ್ಲಮ್ ಮಾಡಿದ್ರು ಅಂದ್ಬಿಟ್ಟು ಇಡೀ ಮೈಸೂರು ರೈಡರ್ಸ್ ಎಲ್ಲ ಒಟ್ಟಿಗೆ ಸಪೋರ್ಟ್ ಮಾಡ್ಕೊಂಡ್ರು ಒಬ್ರಿಗೊಬ್ರು.
ಹ್ಮ್ ಹ್ಮ್
ಸೊ ಆ ರೀತಿ ನಿಮ್ಗೆ ಇಷ್ಟು ವಿಡಿಯೋಸ್ ಮಾಡಿ ಇಷ್ಟೆಲ್ಲ ಮಾಡಿದಾಗ ನಿಮ್ಗೆ ಏನಾದ್ರು ರೈಡರ್ಸ್ ಕಡೆಯಿಂದ ಸಪೋರ್ಟ್ ಸಿಕ್ಕೈತಾ ಇಲ್ಲಿ ಬೆಂಗಳೂರಲ್ಲಿ?
ಒಂದು ಕಾಮೆಂಟ್ಸ್ ಅಲ್ಲಿ
ಹ್ಮ್.
ಬಿಟ್ರೆ ಲೈವ್ ಆಗಿ ಬ್ರೋ ನಾವಿದ್ದೀವಿ, ಏನೇ ಆಗ್ಲಿ ನಾವು ನಾವೆಲ್ಲರೂ ಸೇರಿ ನೋಡ್ಕೊಳ್ಳೋಣ ಅಂತ ಎಲ್ಲಿ ತನಕ ಒಬ್ಬರು ಬಂದಿದ್ದಿಲ್ಲ, ಒಬ್ಬರು ಮಾತಾಡ್ಸಿದ್ದು ಇಲ್ಲ.
ಹ್ಮ್. ಹ್ಮ್.
ಏನಪ್ಪಾ ಅಂತಂದ್ರೆ ಈ ಬೇರೆ ಕಡೆ ಎಲ್ಲ ಒಗ್ಗಟ್ಟಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ.
ಹ್ಮ್.
ನಮ್ ಬೆಂಗಳೂರಲ್ಲಿ ಅದಿಲ್ಲ. ಆ ಒಗ್ಗಟ್ಟನ್ನು ಹೆಸರೇ ಗೊತ್ತಿಲ್ಲ ಅವ್ರಿಗೆ.
ಹ್ಮ್.
ಏನಾಗಿರ್ಲಿ ಅವ್ನ್ ಪ್ರಾಬ್ಲಮ್ ಆಗಿದ್ಯಾ, ಸರಿ ಅವ್ನ್ ನೋಡ್ಕೊಂತಾನೆ ಬಿಡು, ನಮ್ಗೇನು, ನಮ್ಗೆ ಅವಶ್ಯಕತೆ ಏನಿದೆ ಅನ್ನೋ ರೀತಿಯಲ್ಲಿ ಇದಾರೆ.
ಹ್ಮ್.
ಇಷ್ಟು ಗಲಾಟೆ ಆಯ್ತು, ಅಷ್ಟೆಲ್ಲ ವೈರಲ್ ವಿಡಿಯೋ ಕೂಡ ತುಂಬಾ ಇಡೀ ಇಂಡಿಯಾಗೆ ಸ್ಪ್ರೆಡ್ ಆಗಿದೆ, ಮಿಲಿಯನ್ಸ್ ಗಟ್ಲೆ ಹೋಗೈತೆ.
ಮಿಲಿಯನ್ಸ್ ಹೊಡೈತೆ. ಹ್ಮ್.
ಆದ್ರೂನು ಬ್ರೋ ನಿಮ್ ಜೊತೆ ನಾವು ಇದ್ದೀವಿ, ಅದೇನಿದ್ರು ಎಲ್ಲರೂ ಸೇರಿ ಫೈಟಿಂಗ್ ಮಾಡೋಣ ಅಂತ ಅನ್ನೋರಿಲ್ಲ, ಅಂದೋರೇ ಇಲ್ಲ.
ಹ್ಮ್. ಹ್ಮ್.
ಡೈರೆಕ್ಟ್ ಆಗಿ ಬಂದು
ಹಂಗಂದ್ರೆ ಮೈಸೂರೇ ಬೆಟರ್ ಅಲ್ಲ ಬ್ರೋ?
ಮೈಸೂರೇ ಬೆಟರ್. ಯಾಕಂದ್ರೆ ಎಲ್ಲರೂ ನೋಡಿದೀನಿ ವಿಡಿಯೋಸ್ ಎಲ್ಲ ನೋಡಿ.
ಅದೆಲ್ಲ ನೋಡಿದ್ರ ನೀವು? ಅದ್ರ ಬಗ್ಗೆ ಎಲ್ಲ ನೋಡಿದ್ರ ಮೈಸೂರಲ್ಲಿ ನಡೆದ ಏನ್ ಅನ್ಸ್ತದೆ ಅದ್ರ ಬಗ್ಗೆ ನಿಮ್ಮ ಆ ವಿಡಿಯೋಸ್ ನೋಡಿದಾಗ, ಅಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದ್ ನೋಡಿದ್ರೆ?
ನೋಡಿ, ಅವರು ನನ್ಗೆ ಗೊತ್ತಿರೋ ಪ್ರಕಾರ ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಬಂದ್ರು ಅವ್ರು ಹಂಗೆ ಮುಂದೆ ಬರೀತಾರೆ.
ಹ್ಮ್.
ಯಾಕಂದ್ರೆ ಈ ಪ್ರಾಬ್ಲಮ್ ಬಂತು ಅಂತಂದ್ರೆ ಆ ಪ್ರಾಬ್ಲಮ್ ನಂದು ಅಂತ ಅನ್ಕೊಂಡೋ ಮನಸ್ಥಿತಿ ಅಲ್ಲಿದೆ.
ಹ್ಮ್.
ಈ ಬೆಂಗಳೂರಲ್ಲಿ ಯಾವ ನೆಲ್ಲೋದ್ರೆ ಏನು, ಯಾರು ಹೆಂಗಾದ್ರೂ ಸಾಯ್ಕೊಳ್ಳಿ, ನಮ್ ಕೆಲಸ ನಾವು ನೋಡೋಣ, ನಮ್ ದುಡಿಮೆ ನಾವು ನೋಡ್ಕೊಳ್ಳೋಣ, ಇಷ್ಟು ಬಿಟ್ರೆ ಬೇರೆ ಯಾವ್ದ್ರ ಬಗ್ಗೆನೂ ಯೋಚನೆ ಇಲ್ಲ.
ಈ ನಮ್ ಬೆಂಗಳೂರಲ್ಲಿ.
ಬ್ರೋ, ಈಗ ಸುಮಾರು ಜನ ಬೈಕ್ ಟ್ಯಾಕ್ಸಿ ನಮಗೂ ಬೇಕು, ಬೈಕ್ ಟ್ಯಾಕ್ಸಿಯಿಂದ ನಮ್ ಜೀವನ ನಡೀತಾ ಇದೆ ಅದರಿಂದ ಅಂತ ಸುಮಾರು ಜನ ನಮ್ಗೆ ಕಮೆಂಟ್ಸ್ ಹಾಕ್ತಾರೆ. ಬಟ್ ರಿಯಾಲಿಟಿ ನೋಡಿದ್ರೆ ನಾವೇನಾದ್ರೂ ಒಂದು ಮೀಟಿಂಗ್ ಮಾಡಕ್ಕೋ ಇಲ್ಲಾಂದ್ರೆ ಏನಾದ್ರೂ ಒಂದು ಅದ್ರ ಬಗ್ಗೆ ಇದ್ ಮಾಡೋಣ ಏನಾದ್ರೂ ಮಾಡಿದಾಗ ಸೊ ಯಾರೂ ಬರಲ್ಲ ಅಂತ ಅಸೋಸಿಯೇಷನ್ಸ್ ಅವ್ರು ಹೇಳ್ತಾರೆ. ಸೊ ನಿಮ್ಮ ಅಭಿಪ್ರಾಯ ಇದಕ್ಕೆ ಏನ್ ಹೇಳ್ತೀರಾ? ಈಗ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹೌದು.
ಸೊ ರೈಡರ್ಸ್ ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು, ನಿಮ್ಮ ಎಕ್ಸ್ಪೀರಿಯನ್ಸ್?
ನೋಡಿ, ಏನಾದ್ರೂ ಒಬ್ರು ನಮ್ಗೋಸ್ಕರ ಇದ್ದಾರೆ, ನಮ್ಗೆ ಏನೋ ಒಂದ್ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಅನ್ಕೊಂತಿರೋ ಸಮಯದಲ್ಲಿ ಅವ್ರು ಏನಾದ್ರೂ ಇನ್ವೈಟ್ ಮಾಡಿ ಈ ತರ ಹೋರಾಟ ಮಾಡ್ಬೇಕು, ಇಲ್ಲ ನಮ್ ಕಷ್ಟ ನಮ್ಮ ಸರ್ಕಾರಗಾಗ್ಲಿ ಇಲ್ಲ ಕೋರ್ಟ್ಗಾಗ್ಲಿ ನಮ್ ಮನವಿ ತಿಳಿಸ್ಬೇಕು ಅಂತ ಅನ್ಕೊಂಡಾಗ ನಮ್ ಸಪೋರ್ಟ್ ಎಷ್ಟಿರುತ್ತೋ ಅದಷ್ಟು ಬೆಳೆಯುತ್ತೆ. ನಾವೆಷ್ಟು ಕಮ್ಮಿ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡಿರ ನಮ್ ಕೆಲಸ ನಾವು ನೋಡ್ಕೊಂತ ಇರ್ತೀವೋ, ನೀವು ಇವತ್ತು ಕೆಲಸ ಮಾಡ್ಕೋಬಹುದು, ನಾಳೆ ಕೆಲಸ ಮಾಡ್ಕೋಬಹುದು, ಆದ್ರೆ ನಿಮ್ ಪರ್ಮನೆಂಟ್ ಆಗಿ ಕೆಲಸ ಮಾಡಕ್ ಆಗಲ್ಲ. ಯಾಕಂದ್ರೆ ನೋಡ್ತಾ ಇದ್ದೀರಾ ಇವಾಗೆಲ್ಲ ಹೆಂಗ್ ನಡೀತಿದೆ ಬೆಂಗಳೂರಲ್ಲಿ, ಕಾಲ ಹೆಂಗ್ ಬದಲಾವಣೆ ಆಗ್ತಿದೆ. ಸೊ ಇದೆಲ್ಲ ನೋಡ್ಕೊಂತ ಇದ್ರೆ ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿದ್ರೇನೆ ಪ್ರತಿಯೊಂದು ಜಯಿಸಕ್ ಅಷ್ಟೇ.
ಸೊ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತೀರಾ ನೀವು. ಈಗ ಬ್ರೋ, ಮುಂದಿನ ದಿನಗಳಲ್ಲಿ ಏನಾದ್ರು ಅಕಸ್ಮಾತ್ ಗೊತ್ತಿಲ್ಲ ಏನಾಗ್ಬಹುದು ಗೊತ್ತಿಲ್ಲ, ಈಗ ಬೈಕ್ ಟ್ಯಾಕ್ಸಿ ಇರಬಹುದು, ಇರದೇ ಇರಬಹುದು, ಬ್ಯಾನ್ ಆಗ್ಬಹುದು. ಸೊ ಇನ್ ಕೇಸ್ ಏನಾದ್ರು ಬ್ಯಾನ್ ಆದ್ರೆ ಅವಾಗ ಏನ್ ಮಾಡ್ತೀರಾ?
ಬ್ರೋ, ಬ್ಯಾನ್ ಆದ್ರೆ ಸೆಕೆಂಡ್ ಆಪ್ಷನ್ ಬೇರೆ ಯಾವ್ದಾದ್ರು ನೋಡ್ಕೋಬೇಕು ಅಷ್ಟೇ. ಇವಾಗ ನಾವು
ಸೊ ರೈಡರ್ಸ್ ಏನ್ ಹೇಳ್ತೀರಾ ಆತರ ಆದ್ರೆ ಸಿಚುವೇಶನ್, ಆತರ ಪರಿಸ್ಥಿತಿ ಬರೋಕ್ಕೂ ಮುಂಚೆ ರೈಡರ್ಸ್ ಎಲ್ಲ ಏನ್ ಮಾಡ್ಬೇಕು, ನಿನ್ನ ಅಭಿಪ್ರಾಯ, ನಿಮ್ ಪ್ರಕಾರ?
ನಮ್ಮ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ಬೈಕ್ ಟ್ಯಾಕ್ಸಿ ರೈಡರ್ಸ್ ಎಲ್ಲ ಮಾತಾಡಿ, ಇವಾಗ ಟೆಕ್ನಾಲಜಿ ಜಾಸ್ತಿ ಆಗಿದೆ, ಒಂದು ಟ್ವೀಟ್ ಮುಖಾಂತರ, ಒಂದು ಇನ್ಸ್ಟಾಗ್ರಾಮ್ ಮುಖಾಂತರ ಪ್ರತಿಯೊಂದು ನಮ್ಗೆ ಈ ತರ ಪ್ರಾಬ್ಲಮ್ಸ್ ಆಗುತ್ತೆ, ನಮ್ ಕಷ್ಟ. ಇವಾಗ ಪ್ರತಿ ಯಾರೂ ಶ್ರೀಮಂತ ಯಾರು ಬಂದು ಡ್ಯೂಟಿ ಮಾಡಲ್ಲ, ರೈತರು ಎಜುಕೇಶನ್ ಮಾಡ್ಕೊಂತ ಸ್ವಲ್ಪ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತಿರೋರು, ಮತ್ತೆ ಡಿಗ್ರಿ ಆಗಿ ಕೆಲ್ಸಕ್ಕೆ ಸಿಕ್ಕಿಲ್ಲ, ಏನ್ ಮಾಡ್ಬೇಕು ಗೊತ್ತಿಲ್ಲ ಅಂತ ಟೈಮಲ್ಲಿ ಅಟ್ಲೀಸ್ಟ್ ಮನೆಯವ್ರ ಮೇಲೆ ಡಿಪೆಂಡ್ ಆಗ್ದಿರಾ ನಮ್ ಕೆಲಸ ನಾವು ನೋಡ್ಕೊಂಡ್ರೆ ಬೆಟರ್ ಇದು, I think ಇದು ಬೆಟರ್ ಅಂತ ಅಂದ್ಬಿಟ್ಟು ಈ ಡ್ಯೂಟಿ ಮಾಡ್ತಿರೋರು ಜಾಸ್ತಿ ಜನ ಇದ್ದಾರೆ. ಸೊ ಇವರೆಲ್ಲ ಒಂದು ಒಟ್ಟಿಗೆ ಸೇರಿ, ಇವಾಗ ಯಾರು ಅಷ್ಟೊಂದು ಬುದ್ಧಿ ಕಮ್ಮಿ ಅಂತ ಯಾರು ಇಲ್ಲ, ಪ್ರತಿಯೊಬ್ಬರಿಗೂ ಸೋಷಿಯಲ್ ಮೀಡಿಯಾ ಬಗ್ಗೆ ಗೊತ್ತು, ಏನ್ ಮಾಡ್ಬೇಕು ಅಂತ ಗೊತ್ತು. ಇವಾಗ ಏನಾದ್ರು ಒಂದು ಇನ್ಸಿಡೆಂಟ್ ಆಯ್ತು, ಇವಾಗ ನೋಡಿ ಎಸ್ಪೆಷಲಿ ಹೇಳ್ಬೇಕಂದ್ರೆ ಒಂದು ಸೌಜನ್ಯ ಕೇಸ್ ಬಗ್ಗೆ ಎಷ್ಟಾದ್ರೂ ಸ್ಪ್ರೆಡ್ ಆಯ್ತು ಅಲ್ವಾ, ಪ್ರತಿಯೊಬ್ರು ಬಾಯಿ ಎತ್ತಿದ್ರು ಅದ್ರ ವಿಚಾರವಾಗಿ. ಸೊ ಇದು ಅದೇ ತರ ಪ್ರತಿಯೊಂದು ಇವಾಗ ಇದು ನಮ್ಗ್ ಬೇಕು, ನಮ್ಗ್ ಬೇಕು ಅಂದಾಗ ನಾವೇ ಪಡ್ಕೊಳ್ಬೇಕು. ನಾವು ಪಡ್ಕೊಳ್ಬೇಕು ಅಂತಂದ್ರೆ ಬೇರೆ ಯಾರೋ ನಮ್ಗ್ ಬಂದು ದಾರಿ ತೋರ್ಸೋದಲ್ಲ, ನಮ್ಗ್ ನಾವೇ ದಾರಿ ಹುಡ್ಕೋಬೇಕು. ಆ ದಾರಿ ಏನು ಅಂತ ಅಂದ್ಬಿಟ್ಟು ಅದು ನಿಮ್ ಕೈಯಲ್ಲೇ ಇದೆ. ರೈಡರ್ಸ್ ಆಗಿರ್ಲಿ ಇಲ್ಲ ಪಬ್ಲಿಕ್ ಆಗಿರ್ಲಿ, ಪಬ್ಲಿಕ್ ರೈಡರ್ಸು ಇವಾಗ ಒಂದ್ 100 ಜನ ಇದ್ರೆ ಪಬ್ಲಿಕ್ 1000 ಜನ ಇದ್ದಾರೆ.
ಹೌದು.
ನಿಜ ತಾನೇ?
1000 ಮತ್ತೆ 100 ಜನ ಇಬ್ರು ಸೇರಿದ್ರೆ 1100 ಜನನೂ ಸೇರಿ ಒಂದು ಟ್ವೀಟ್ ಮಾಡೋದಾಗ್ಲಿ, ಒಂದು ಮೆಸೇಜಸ್ ಇಲ್ಲ ಒಂದು ಹ್ಯಾಶ್ ಟ್ಯಾಗು ಈ ತರ ಏನಾದ್ರು ಒಂದು ಮಾಡೋದ್ರಿಂದ ಒಂದ್ ಸ್ವಲ್ಪ ಬೆನಿಫಿಟ್ ಇದೆ. ಸೊ ಇದು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಓಕೆ ಬ್ರೋ, ನಿಮ್ಗೆ ರೈಡರ್ಸ್ ಕಡೆಯಿಂದ ನಿಮ್ಗೆ ಏನಾದ್ರು ಸೋಷಿಯಲ್ ಮೀಡಿಯಾ ಇಂದ ಅಟ್ಲೀಸ್ಟ್, ಈಗ ಆಫ್ಲೈನ್ ಅಲ್ಲಂತೂ ನೀವು ಸಪೋರ್ಟ್ ಸಿಗ್ತಿಲ್ಲ ನಮ್ಗೆ ಅಂತ ನೀವ್ ಹೇಳ್ತಿದ್ರಲ್ವಾ, ಸೊ ಸೋಷಿಯಲ್ ಮೀಡಿಯಾ ಮುಖಾಂತರ ಏನಾದ್ರು ನಿಮ್ಗೆ ಸಪೋರ್ಟ್ ಸಿಗ್ತಾ ಇದೆಯಾ?
ಹೌದು. ಇಲ್ಲ.
ನೀವು ವಿಡಿಯೋಸ್ ಇಷ್ಟೆಲ್ಲ ಮಾಡಾಕ್ತಿರಲ್ವಾ, ಈಗ ನಾವು ಮಾಡಾಕ್ತಿವಿ, ಸೊ ನಮಗ್ ಗೊತ್ತಿದೆ, ಬಟ್ ನೀವು ಮಾಡಾಕಿರೋ ವಿಡಿಯೋಸ್ ಡಿಫ್ರೆಂಟ್ ಅಲ್ವಾ, because ಅದಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ, ಏನ್ ಗೊತ್ತಾ, ನನ್ನ ವಿಡಿಯೋಸ್ ಕೆಲವೊಂದಿದಾವೆ, ಒಂದು 5-6 ಇರ್ಬೋದು. ಅದು ಆ ಟೈಮಲ್ಲಿ ಬೈಕ್ ಟ್ಯಾಕ್ಸಿ ಮೇಲೆ ಕೆಲವೊಂದು ಜನ ಬಂದು ದಬ್ಬಾಳಿಕೆ ಮಾಡಿ ಗಲಾಟೆ, ಸ್ವಲ್ಪ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಈ ತರ ಮಾಡಿದ್ದಾರೆ.
ಗಲಾಟೆಗಳು ಮಾಡಿದ್ರು.
ಸೊ ಆ ವಿಡಿಯೋಗಳಿಗೆ ಇರೋ ಕ್ರೇಜು, ಆ ವಿಡಿಯೋಗಳಿಗೆ ಬಂದಿರೋ ಸಪೋರ್ಟು, ನಾನು ಡ್ಯೂಟಿ ಮಾಡ್ಕೊಂತ ನಾನು ಯಾರ ಕೈಯಲ್ಲೂ 1 ರೂಪಾಯಿ ಇಸ್ಕೊಂಡಿರ, ನಾನು ಕಷ್ಟಪಟ್ಟಿರೋದ್ರಲ್ಲಿ ಒಂದು 10% ಅಷ್ಟು ತೆಗೆದು ಯಾರಿಗಾದ್ರೂ ಪೆಟ್ರೋಲ್ ಕೊಟ್ಟಿರೋದು ಆಗಿರ್ಬೋದು, ಇಲ್ಲ ನಾಯಿಗಳಿಗೆ ಊಟ ಆಗಿರ್ಬೋದು, ಹಾಗೆ ಊಟ ಕೊಟ್ಟಿರೋದಾಗಿರ್ಬೋದು, ಈ ಥರ ಯಾವುದೋ ವೆಹಿಕಲ್ಸ್ ಟೋ ಮಾಡಿರೋದಾಗಿರ್ಬೋದು. ನಾನು ಯಾರ ಕಡೆಯಿಂದನೂ ಒಂದು 10 ರೂಪಾಯಿ ಇಲ್ಲ ಒಂದು 5 ರೂಪಾಯಿ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡಿ ಇದು ಮಾಡಿಲ್ಲ. ಆದರೆ ವಿಡಿಯೋಸ್ ಹಾಕಿದ್ರೆ ಎಷ್ಟೇ ಚೆನ್ನಾಗಿ ಎಡಿಟಿಂಗ್ ಮಾಡಿ ಅದನ್ನು ಚೆನ್ನಾಗಿ ಎಷ್ಟು ಕ್ಲಿಯರಾಗಿ ವಿಡಿಯೋ ಹಾಕಿದ್ರು ಕೂಡ ಅದ್ರಿಗೆ ಬರೋ ವ್ಯೂಸು 1000, 2000, ಇಲ್ಲಾಂದ್ರೆ ಒಂದು 5000 ಅಷ್ಟೇ.
ಓಕೆ, ಸೊ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?